ಹಲೋ ನಮಸ್ಕಾರ. ಥಿಯೇಟರ್ಗಳಲ್ಲಿ ಕ್ಲಾಶ್ ಆಗಿ ರಿಲೀಸ್ ಆಗುತ್ತಾ ಉಪೇಂದ್ರ ಅವರ UI ಎನ್ನುವ ಸಿನಿಮಾ ಹಾಗೆಯೇ ಕಿಚ್ಚ ಸುದೀಪ್ ಅವರ ಮ್ಯಾಕ್ಸ್ ಎನ್ನುವ ಸಿನಿಮಾ ಹಾಗೆಯೇ ಮಾರ್ಟಿನ್ ನಿರ್ಮಾಪಕರೊಂದಿಗೆ Dhruva Sarja ಅವರ ಮುಂದಿನ ಸಿನಿಮಾ ಲೋಡಿಂಗ್ ಮುಂತಾದ ಇಂದಿನ ಹಲವಾರು ಸಿನಿಮಾ ಸುದ್ದಿಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳುವ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋವನ್ನು ಶುರು ಮಾಡುವ. ಯೋಗರಾಜ್ ಭಟ್ ಅವರ ನಿರ್ದೇಶನದ ಕೆರಿಯರ್ನ 16ನೇ ಸಿನಿಮಾದ ಅಧಿಕೃತವಾದ ಘೋಷಣೆ ಇದೀಗ ನಡೆದಿದೆ. ಮನದ ಕಡಲು ಎಂದು ಚಿತ್ರಕ್ಕೆ ಟೈಟಲ್ ಇಡಲಾಗಿದ್ದು, ಸಿನಿಮಾವನ್ನು ಮುಂಗಾರು ಮಳೆ ಖ್ಯಾತಿಯ ನಿರ್ಮಾಪಕರು ಸೇರಿಕೊಂಡು ಯೋಗರಾಜ್ ಭಟ್ ಅವರೊಂದಿಗೆ ತಯಾರು ಮಾಡ್ತಿದ್ದಾರೆ. ಸಿನಿಮಾದಲ್ಲಿ ಯಾರು ನಾಯಕ ನಟನಾಗಿ ನಟಿಸಲಿದ್ದಾರೆ ಎಂಬಿತ್ಯಾದಿ ಅಪ್ಡೇಟ್ಸ್ ಅನ್ನು ಸಿನಿಮಾ ತಂಡವು ಕೊಟ್ಟಿಲ್ಲ. ಸದ್ಯಕ್ಕೆ ಸಿನಿಮಾದ ಟೈಟಲ್ ಅನೌನ್ಸ್ಮೆಂಟ್ ಮಾತ್ರವೇ ಸಿನಿಮಾ ತಂಡದ ಕಡೆಯಿಂದ ನಡೆದಿದೆ. ಇತ್ತೀಚೆಗೆ ಮಲಯಾಳಂನಿಂದ ಲೋ ಹಿಪ್ನಲ್ಲಿ ಥಿಯೇಟರ್ಗೆ ರಿಲೀಸ್ ಆಗಿ ಥಿಯೇಟರ್ಗಳಲ್ಲಿ ದೊಡ್ಡ ರೆಸ್ಪಾನ್ಸನ್ನೇ ಪಡೆದುಕೊಂಡಿದ್ದ ಒಂದು ಚಿತ್ರವಾಗಿತ್ತು Pani ಎನ್ನುವ ಸಿನಿಮಾ. ಇದೀಗ ಈ ಚಿತ್ರವು ಕನ್ನಡ ಡಬ್ಡ್ ವರ್ಷನ್ನಲ್ಲಿ ರಿಲೀಸ್ ಆಗ್ತಾ ಇದ್ದು, ಸಿನಿಮಾದ ಕನ್ನಡ ಡಬ್ಡ್ ವರ್ಷನ್ ಅನ್ನು ಈ ಬರುವ ನವೆಂಬರ್ 29ಕ್ಕೆ ರಿಲೀಸ್ ಮಾಡುವುದಾಗಿ ಚಿತ್ರತಂಡವು ತಿಳಿಸಿದ್ದಾರೆ. ಸಿನಿಮಾದ ಕನ್ನಡ ಟ್ರೈಲರ್ ಕೂಡ ಇದೀಗ ರಿಲೀಸ್ ಕೂಡ ಆಗಿದೆ. ತಮಿಳು ನಟ ವಿಜಯ್ ಸೇತುಪತಿ ಅಭಿನಯದ ಹೊಸದಾದ ಸಿನಿಮಾ ವಿಡುದಲೈ ಸಿನಿಮಾದ ಎರಡನೇ ಭಾಗದ ಟ್ರೈಲರ್ ಇದೀಗ ರಿಲೀಸ್ ಆಗಿದೆ. ಟ್ರೈಲರ್ ರಿಲೀಸ್ ಆಗಿ ಇದೀಗ ಒಳ್ಳೆ ರೆಸ್ಪಾನ್ಸನ್ನೇ ಪ್ರೇಕ್ಷಕರಿಂದ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇದೆ. ಸಿನಿಮಾದಲ್ಲಿ ಸೂರಿ ಕೂಡ ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದು, ವೆಟ್ರಿಮಾರನ್ ಸಿನಿಮಾವನ್ನು ನಿರ್ದೇಶನ ಮಾಡಿದ್ದಾರೆ. ಸಿನಿಮಾದ ಮೊದಲ ಭಾಗ ದೊಡ್ಡ ಹಿಟ್ಟನ್ನೇ ಪಡೆದುಕೊಳ್ಳುವಲ್ಲಿ ಸಫಲವಾಗಿತ್ತು. ಸಿನಿಮಾದ ಎರಡನೇ ಭಾಗ ಸಕ್ಸಸ್ ಕಾಣುತ್ತಾ ಎನ್ನುವುದನ್ನು ಕೂಡ ಕಾದು ನೋಡಬೇಕಾಗಿದೆ. ಇನ್ನು ಸೂರ್ಯ ಅವರ ಹೊಸದಾಗಿ ರಿಲೀಸ್ ಆಗಿರುವ ಕಂಗುವಾ ಎನ್ನುವ ಸಿನಿಮಾವು ಇನ್ನು ಫೈನಲ್ ಬಾಕ್ಸ್ ಆಫೀಸ್ ಕಲೆಕ್ಷನ್ ಆಗುವುದರ 100 ಕೋಟಿ ಕಲೆಕ್ಷನ್ ಮಾಡುತ್ತಾ ಎನ್ನುವುದು ಕೂಡ ಕಾದು ನೋಡಬೇಕಾಗಿದೆ. ಕಂಗುವಾ ಎನ್ನುವ ಸಿನಿಮಾವು ಥಿಯೇಟರ್ಗಳಲ್ಲಿ ದೊಡ್ಡ ಸೋಲನ್ನೇ ಕಂಡಿದ್ದು, ಈ ಚಿತ್ರ ಆದ ಬಳಿಕ ಅವರ ಸೂರ್ಯ 44 ಎನ್ನುವ ಸಿನಿಮಾವು ಮುಂದಿನ ವರ್ಷ ಸಮ್ಮರ್ ಪ್ರಯುಕ್ತ ರಿಲೀಸ್ ಮಾಡಲು ಪ್ಲಾನ್ ಮಾಡಿಕೊಳ್ತಿದ್ದಾರೆ. ಆ ಚಿತ್ರ ಆದ ಬಳಿಕ ಅವರ ಬರ್ತಾ ಇರುವ ಕೆರಿಯರ್ನ 45ನೇ ಸಿನಿಮಾವನ್ನು ನಟ ಹಾಗೆ ನಿರ್ದೇಶಕ RJ Balaji ಅವರು ನಿರ್ದೇಶನ ಮಾಡಲಿದ್ದಾರೆ. ಸಿನಿಮಾದಲ್ಲಿ ತ್ರಿಷಾ ನಾಯಕಿ ನಟಿಯಾಗಿ ನಟಿಸುವ ಚಾನ್ಸಸ್ ಹೆಚ್ಚಿದ್ದು, ಇದೀಗ ಸಿನಿಮಾದ ಮುಹೂರ್ತ ನಡೆದಿದ್ದು, ಸಿನಿಮಾದ ಚಿತ್ರೀಕರಣ ಕೂಡ ಇದೀಗ ಆರಂಭಗೊಂಡಿದೆ. ಶಿವಣ್ಣನವರ ಭೈರತಿ ರಣಗಲ್ ಎನ್ನುವ ಸಿನಿಮಾವು ತೆಲುಗು ಹಾಗೆ ತಮಿಳು ವರ್ಷನ್ನಲ್ಲಿ ಈ ಶುಕ್ರವಾರ ತೆಲಂಗಾಣ, ಆಂಧ್ರಪ್ರದೇಶ ಹಾಗೆ ತಮಿಳುನಾಡಿನಲ್ಲಿ ರಿಲೀಸ್ ಆಗಲಿದೆ. ಅಲ್ಲಿ ಸಿನಿಮಾದ ಕೆಲವೊಂದು ಸ್ಕ್ರೀನ್ನ ಅಡ್ವಾನ್ಸ್ ಬುಕಿಂಗ್ ಆರಂಭಗೊಂಡಿದ್ದು, ಒಂದು ಆವರೇಜ್ ರೆಸ್ಪಾನ್ಸನ್ನೇ ಸಿನಿಮಾಕ್ಕೆ ಅಲ್ಲಿ ಅಡ್ವಾನ್ಸ್ ಬುಕಿಂಗ್ನಿಂದ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇದೆ. ಅಷ್ಟೊಂದು ದೊಡ್ಡ ಮಟ್ಟಿನ ಸ್ಕ್ರೀನ್ನಲ್ಲಂತೂ ಸಿನಿಮಾವು ಅಲ್ಲಿ ರಿಲೀಸ್ ಆಗ್ತಾ ಇಲ್ಲ. ಆದರೆ ರಿಲೀಸ್ ಆಗಿ ಒಳ್ಳೆ ರೆಸ್ಪಾನ್ಸನ್ನೇ ಪಡೆದುಕೊಂಡ್ರೆ ಮುಂದಕ್ಕೆ ಒಳ್ಳೆ ರೀತಿಯಲ್ಲಿ ರಿಲೀಸ್ ಆಗುವ ಸಾಧ್ಯತೆಗಳು ಕೂಡ ಇದೀಗ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಕಿಚ್ಚ ಸುದೀಪ್ ಅವರ ಬಹುನಿರೀಕ್ಷಿತ ಸಿನಿಮಾ ಮ್ಯಾಕ್ಸ್ ಎನ್ನುವ ಸಿನಿಮಾದ ರಿಲೀಸ್ ಡೇಟನ್ನು ಚಿತ್ರತಂಡವು ಇದೀಗ ಕೊನೆಗೂ ಅಧಿಕೃತವಾಗಿ ಘೋಷಣೆ ಮಾಡಿದ್ದಾರೆ. ನಾನು ಈ ಹಿಂದೆ ಅಪ್ಡೇಟ್ ಕೊಟ್ಟಂತೆ ಮುಂದಿನ ವರ್ಷ ಅದ ಬದಲಾಗಿ ಸಿನಿಮಾ ತಂಡವು ಈ ವರ್ಷದ ಡಿಸೆಂಬರ್ 25ಕ್ಕೆ ಸಿನಿಮಾವನ್ನು ಥಿಯೇಟರ್ಗೆ ರಿಲೀಸ್ ಮಾಡುವುದಾಗಿ ಅಧಿಕೃತವಾಗಿ ಘೋಷಣೆ ಮಾಡಿದ್ದಾರೆ ಸಿನಿಮಾ ತಂಡ. ಡಿಸೆಂಬರ್ 25ಕ್ಕೆ ರಿಲೀಸ್ ಮಾಡ್ತಾ ಇರುವುದರಿಂದ ಫೆಸ್ಟಿವಲ್ ಹಾಗೆ ಲಾಂಗ್ ವೀಕೆಂಡ್ ಕೂಡ ಸಿಗುತ್ತೆ. ಹಾಗೆ ಸಿನಿಮಾಕ್ಕೆ ಹೊಸ ವರ್ಷ ಕೂಡ ದೊರೀತಾ ಇರುವುದರಿಂದ ಸಿನಿಮಾಕ್ಕೆ ಒಂದೊಳ್ಳೆಯ ಗ್ಯಾಪ್ ರಿಲೀಸ್ನಲ್ಲಿ ದೊರೆಯಲಿದೆ. ಇನ್ನು ಇದೀಗ ಕಿಚ್ಚ ಸುದೀಪ್ ಅವರ ಮ್ಯಾಕ್ಸ್ ಎನ್ನುವ ಸಿನಿಮಾವು ಡಿಸೆಂಬರ್ 25ಕ್ಕೆ ರಿಲೀಸ್ ಆಗಲಿದೆ ಎನ್ನುವುದನ್ನು ಅನೌನ್ಸ್ಮೆಂಟ್ ವಿಡಿಯೋ ರಿಲೀಸ್ ಮಾಡಿದ ಬೆನ್ನಲ್ಲೇ ಇದೀಗ UI ಎನ್ನುವ ಚಿತ್ರವನ್ನು ಚಿತ್ರತಂಡವು ರಿಲೀಸ್ ಮಾಡ್ತಾರಾ ಡಿಸೆಂಬರ್ 20ಕ್ಕೆ ಅಥವಾ ಪೋಸ್ಟ್ಪೋನ್ ಮಾಡ್ತಾರಾ ಎನ್ನುವುದರ ಚರ್ಚೆ ಇದೀಗ ಜೋರಾಗಿದೆ.
ನಾನು ಈ ಹಿಂದೆ ತಿಳಿಸಿದಂತೆ ಎಲ್ಲಾದರೂ ಮ್ಯಾಕ್ಸ್ ಎನ್ನುವ ಸಿನಿಮಾದ ರಿಲೀಸ್ ಡೇಟನ್ನು ಈ ರೀತಿ ಘೋಷಣೆ ಮಾಡ್ತಾ ಇದ್ರೆ ಉಪೇಂದ್ರ ಅವರ UI ಎನ್ನುವ ಸಿನಿಮಾ ತಂಡವು ಖಂಡಿತವಾಗಿಯೂ ಈ ಸಿನಿಮಾದೊಂದಿಗೆ ತಿಳಿಸಬಹುದು ತಾವು ರಿಲೀಸ್ ಮಾಡ್ತಾ ಇಲ್ಲ ಅಂತ. ಆದ್ರಿಂದಲೇ ಮ್ಯಾಕ್ಸ್ ಎನ್ನುವ ಸಿನಿಮಾವು ಡಿಸೆಂಬರ್ 25ಕ್ಕೆ ರಿಲೀಸ್ ಆಗಬಹುದು. ಖಂಡಿತವಾಗಿಯೂ ಎರಡು ಸೂಪರ್ ಸ್ಟಾರ್ಸ್ಗಳ ಸಿನಿಮಾವು ಒಂದೇ ಬಾರಿಗೆ ಕ್ಲಾಶ್ ಆಗಿ ರಿಲೀಸ್ ಆಗಲು ಚಾನ್ಸ್ ಇಲ್ಲ. ಆದರೆ ಸಿನಿಮಾದ ನಿರ್ಮಾಪಕರಾಗಿರುವ KP Srikanth ಅವರು ಸಿನಿಮಾವನ್ನು ಇದೀಗ ಈ ಬರುವ ಡಿಸೆಂಬರ್ 20ಕ್ಕೆ ಥಿಯೇಟರ್ಗೆ ರಿಲೀಸ್ ಮಾಡುವುದಾಗಿ ಇದೀಗ ಕನ್ಫರ್ಮ್ ಮಾಡಿದ್ದಾರೆ. ನಿರ್ಮಾಪಕರು ಇದನ್ನು ಸಿನಿಮಾದ ಮೇಲಿರುವ ಹೈಪ್ ಕಡಿಮೆಯಾಗದಂತೆ ನೋಡಿಕೊಳ್ಳಲು ಸಿನಿಮಾವನ್ನು ಡಿಸೆಂಬರ್ 20ಕ್ಕೆ ರಿಲೀಸ್ ಮಾಡಲು ಪ್ಲಾನ್ ಅನ್ನು ಮಾಡಿಕೊಳ್ಳುವುದಾಗಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಕೇಳಿ ಬರ್ತಾ ಇರುವ ಸಿನಿಮಾ ತಂಡದ ಮೂಲಗಳ ಪ್ರಕಾರ ಚಿತ್ರವು ಡಿಸೆಂಬರ್ 20ಕ್ಕೆ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇಲ್ಲ. ಸಿನಿಮಾದ ಕೆಲವೊಂದು VFX ಕೆಲಸಗಳು ಇನ್ನೂ ಕೂಡ ಬಾಕಿಯಾಗಿದೆ. ಅದು ಅಲ್ಲದೆ ಸಿನಿಮಾದ ಪ್ರಮೋಷನ್ ಕೆಲಸಗಳನ್ನು ಸಿನಿಮಾ ತಂಡವು ಇದುವರೆಗೂ ಆರಂಭ ಮಾಡಿಲ್ಲ. ಇನ್ನು ಕೇವಲ 23-24 ದಿವಸಗಳು ಮಾತ್ರವೇ ಚಿತ್ರವು ಥಿಯೇಟರ್ಗೆ ರಿಲೀಸ್ ಆಗಲು ಬಾಕಿ ಇದೆ. ಆದ್ದರಿಂದ ಎಲ್ಲ ಕಾರಣಗಳನ್ನು ನೋಡ್ತಾ ಇದ್ರೆ ಸಿನಿಮಾವು UI ಎನ್ನುವ ಸಿನಿಮಾವು ಡಿಸೆಂಬರ್ 20ಕ್ಕೆ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇಲ್ಲ. ಆದ್ದರಿಂದಲೇ ಈ ಎರಡು ಸ್ಟಾರ್ಗಳ ಕ್ಲಾಶ್ ಅನ್ನು ಥಿಯೇಟರ್ಗಳಲ್ಲಿ ನೋಡಲು ಈ ಬಾರಿ ಸಾಧ್ಯವಿಲ್ಲ. ಸದ್ಯಕ್ಕೆ ಮ್ಯಾಕ್ಸ್ ಎನ್ನುವ ಸಿನಿಮಾದ ರಿಲೀಸ್ ಡೇಟ್ ಅನ್ನು ಘೋಷಣೆ ಮಾಡಿದ್ದ ಬೆನ್ನಲ್ಲೇ ಸಿನಿಮಾ ತಂಡವು ಸಿನಿಮಾದ ಪ್ರಮೋಷನ್ ಕೆಲಸಗಳನ್ನು ನಾಳೆಯಿಂದಲೇ ಆರಂಭ ಮಾಡುವ ಸಾಧ್ಯತೆಗಳಿವೆ. ಮುಂದಕ್ಕೆ ಸಿನಿಮಾದ ಹಾಡು, ಸಿನಿಮಾದ ಟ್ರೈಲರ್ ಅನ್ನು ಕೂಡ ಚಿತ್ರತಂಡವು ಮುಂದಿನ ದಿನಗಳಲ್ಲಿ ರಿಲೀಸ್ ಕೂಡ ಮಾಡಬಹುದು. ಮ್ಯಾಕ್ಸ್ ಎನ್ನುವ ಸಿನಿಮಾಕ್ಕೆ ಸದ್ಯಕ್ಕೆ ಅಷ್ಟು ಮಟ್ಟಿನ ದೊಡ್ಡ ಮಟ್ಟಿನ ಹೈಪ್ ಇಲ್ಲ. ಮುಂದಕ್ಕೆ ಹೈಪ್ ಆಗುತ್ತಾ ಎನ್ನುವುದು ಕಾದು ನೋಡಬೇಕಾಗಿದೆ. ಸಿನಿಮಾವು 5 ಭಾಷೆಗಳಲ್ಲಿ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇದ್ದು, ಅಷ್ಟು ದೊಡ್ಡ ದೊಡ್ಡ ಯಾವುದೇ ಸಿನಿಮಾವು ಈ ಬರುವ ಕ್ರಿಸ್ಮಸ್ ಪ್ರಯುಕ್ತ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇಲ್ಲ. ಆದ್ದರಿಂದಲೇ ಇದು ಸಿನಿಮಾಕ್ಕೆ ಲಾಭವಾಗಲಿದೆ. ಈ ಸಿನಿಮಾವನ್ನು ತಮಿಳಿನ ದೊಡ್ಡ ನಿರ್ಮಾಣ ಸಂಸ್ಥೆಯೊಂದು ನಿರ್ಮಾಣ ಕೂಡ ಮಾಡಿದೆ. ಇದೀಗ UI ಎನ್ನುವ ಸಿನಿಮಾ ತಂಡವು ಕೊನೆಗೂ ಸಿನಿಮಾದ ರಿಲೀಸ್ ಡೇಟ್ ಪೋಸ್ಟ್ಪೋನ್ ಕುರಿತು ಅಧಿಕೃತವಾದ ಅಪ್ಡೇಟ್ ಅನ್ನು ಕೊಡ್ತಿದ್ದಾರೆ. ಈ ವಾರದಲ್ಲಿ ಅಥವಾ ಮುಂದಿನ ವಾರದಲ್ಲಿ ಸಿನಿಮಾದ ರಿಲೀಸ್ ಡೇಟ್ ಪೋಸ್ಟ್ಪೋನ್ ಕುರಿತು ಅಪ್ಡೇಟ್ ಬರಬಹುದು. ಇನ್ನು ಕಬ್ಜಾ ಎನ್ನುವ ಸಿನಿಮಾ ಆದ ಬಳಿಕ ಕನ್ನಡ ಸಿನಿಮಾ ರಂಗದ ಅತಿ ದೊಡ್ಡ ಸೋಲನ್ನು ಕಂಡಿರುವ ಚಿತ್ರವಾಗಿದೆ ಧ್ರುವ ಸರ್ಜಾ ಅಭಿನಯದ ಮಾರ್ಟಿನ್ ಎನ್ನುವ ಸಿನಿಮಾ. ಸಿನಿಮಾವು ಥಿಯೇಟರ್ಗಳಲ್ಲಿ ಈ ವರ್ಷ ದೊಡ್ಡ ಸೋಲನ್ನೇ ಕಂಡಿದ್ದು, ಇದೀಗಾಗಲೇ ಚಿತ್ರವು OTT release ಅನ್ನು ಕೂಡ ನಡೆಸಿದೆ. ಸಿನಿಮಾವನ್ನು ಉದಯ್ ಕೆ ಮೆಹ್ತಾ ಎನ್ನುವವರು ಸಿನಿಮಾವನ್ನು ನಿರ್ಮಾಣ ಮಾಡಿದ್ರು. ಸಿನಿಮಾಕ್ಕೆ ಅಂದಾಜು 100 ಕೋಟಿ ಬಜೆಟ್, ಒಟ್ಟಾಗಿ ಸಿನಿಮಾದ ಪ್ರಮೋಷನ್ ಕೆಲಸ ಸೇರಿಸಿ ಎಲ್ಲದನ್ನು ಸೇರಿಸಿ 100 ಕೋಟಿ ಬಜೆಟ್ ಇದೆ ಎನ್ನುವ ಮಾಹಿತಿಗಳೆಲ್ಲವೂ ಕೇಳಿ ಬಂದಿತ್ತು. ಇದೀಗ ಈ ಸಿನಿಮಾ ಆದ ಬಳಿಕ ಉದಯ್ ಕೆ ಮೆಹ್ತಾ ಅವರು ಇದೀಗ ಮತ್ತೊಂದು ಸಿನಿಮಾವನ್ನು ಧ್ರುವ ಸರ್ಜಾ ಅವರೊಂದಿಗೆ ಮಾಡುವುದಾಗಿ ಕನ್ಫರ್ಮ್ ಮಾಡಿದ್ದಾರೆ. ಈ ಸಿನಿಮಾದ ಕೆಲಸಗಳು, ಮಾತುಕತೆಗಳು ಮಾರ್ಟಿನ್ ಎನ್ನುವ ಸಿನಿಮಾ ಆರಂಭವಾಗುವುದಕ್ಕಿಂತಲೂ ಮೊದಲೇ ನಡೆದಿತ್ತು. ಇದು ಒಂದು ಬಿಗ್ ಬಜೆಟ್ ಚಿತ್ರವಾಗಿದೆ. ಅಂದರೆ ಈ ಸಿನಿಮಾ ಕೂಡ ಮಾರ್ಟಿನ್ ಸಿನಿಮಾಕ್ಕಿಂತ ಅಥವಾ ಮಾರ್ಟಿನ್ ಸಿನಿಮಾದ ರೀತಿ ಒಂದು ಬಿಗ್ ಬಜೆಟ್ ಚಿತ್ರವಾಗಲಿದೆ ಎನ್ನುವುದನ್ನು ಕೂಡ ಇದೀಗ ಉದಯ್ ಕೆ ಮೆಹ್ತಾ ಅವರು ಕನ್ಫರ್ಮ್ ಮಾಡಿದ್ದಾರೆ. ಸಿನಿಮಾವನ್ನು ಯಾರು ನಿರ್ದೇಶನ ಮಾಡಲಿದ್ದಾರೆ ಎಂಬಿತ್ಯಾದಿ ಅಪ್ಡೇಟ್ಸ್ ಎಲ್ಲ ಮುಂದಿನ ದಿನಗಳಲ್ಲೇ ದೊರಕಬಹುದು. ತಮಿಳು ನಟ ಚಿಯಾನ್ ವಿಕ್ರಮ್ ಪ್ರಮುಖ ಪಾತ್ರದಲ್ಲಿ ನಟಿಸಿ ಹೊಸದಾಗಿ ಥಿಯೇಟರ್ಗೆ ರಿಲೀಸ್ ಆಗಲು ಸಜ್ಜುಗೊಳ್ತಾ ಇರುವ ಚಿತ್ರವಾಗಿದೆ ವೀರ ಧೀರ ಸೂರನ್ ಸಿನಿಮಾದ ಎರಡನೇ ಭಾಗ. ಇದೀಗ ಈ ಚಿತ್ರವನ್ನು 2025ರ ಜನವರಿ ತಿಂಗಳಿನಲ್ಲಿ ರಿಲೀಸ್ ಮಾಡುವುದು ಬಹುತೇಕ ಕನ್ಫರ್ಮ್ ಆಗಿದೆ. ಕೆಲವೇ ಕೆಲವು ದಿನಗಳಲ್ಲಿ ಸಿನಿಮಾದ ರಿಲೀಸ್ ಡೇಟ್ ಕುರಿತಾಗಿ ಅಧಿಕೃತವಾದ ಘೋಷಣೆ ಕೂಡ ಸಿನಿಮಾ ತಂಡದ ಕಡೆಯಿಂದ ಬರ್ತಾ ಇದೆ.
ಪ್ರಮೋದ್ ಶೆಟ್ಟಿ ಪ್ರಮುಖ ಪಾತ್ರದಲ್ಲಿ ನಟಿಸಿ ಇನ್ನು ಹೊಸದಾಗಿ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇರುವ ಚಿತ್ರವಾಗಿದೆ ಜಲಂಧರ ಎನ್ನುವ ಸಿನಿಮಾ. ಈ ಸಿನಿಮಾ ಈ ಬರುವ ನವೆಂಬರ್ 29ಕ್ಕೆ ಥಿಯೇಟರ್ಗೆ ರಿಲೀಸ್ ಆಗಿದೆ. ಈಗಾಗಲೇ ಸಿನಿಮಾದ ಟ್ರೈಲರ್ ರಿಲೀಸ್ ಆಗಿ ಒಳ್ಳೆ ರೆಸ್ಪಾನ್ಸ್ ಅನ್ನು ಕೂಡ ಪಡೆದುಕೊಂಡಿದೆ. ಬಾಲಿವುಡ್ ನಟ ಅಕ್ಷಯ್ ಕುಮಾರ್ ಅವರ ಕೆರಿಯರ್ನಿಂದ ಬರ್ತಾ ಇರುವ ಹೊಸದಾದ ಸೀರೀಸ್ ಚಿತ್ರವಾಗಿದೆ ಹೌಸ್ಫುಲ್ ಸಿನಿಮಾದ 5ನೇ ಭಾಗ. ಈ ಸಿನಿಮಾ ಕೂಡ ಒಂದು ದೊಡ್ಡ ಕಾಸ್ಟ್ನಲ್ಲೇ ತಯಾರಾಗಿದ್ದು, ಸಿನಿಮಾದ ಚಿತ್ರೀಕರಣ ಇದೀಗ ಕೊನೆಯ ಹಂತದಲ್ಲಿದೆ. ಸಿನಿಮಾದಲ್ಲಿ ಅಭಿಷೇಕ್ ಬಚ್ಚನ್ ಸೇರಿದಂತೆ ಒಂದು ದೊಡ್ಡ ತಾರಾಗಣವೇ ಇದ್ದು, ಕೆಲವೇ ದಿನಗಳಲ್ಲಿ ಸಿನಿಮಾದ ಹೊಸದೊಂದು ಲುಕ್ ಪೋಸ್ಟರ್ ಮೂಲಕ ಸಿನಿಮಾದ ರಿಲೀಸ್ ಡೇಟ್ ಅಧಿಕೃತವಾಗಿ ಘೋಷಣೆ ಮಾಡುವ ತಯಾರಿಯಲ್ಲಿದ್ದಾರೆ ಸಿನಿಮಾ ತಂಡ. ಇನ್ನು ಅಜಯ್ ದೇವಗನ್, ದೀಪಿಕಾ ಪಡುಕೋಣೆ, ಕರೀನಾ ಕಪೂರ್, ರಣವೀರ್ ಸಿಂಗ್, ಅಕ್ಷಯ್ ಕುಮಾರ್ ಪ್ರಮುಖ ಪಾತ್ರದಲ್ಲಿ ನಟಿಸಿರುವ ಹೊಸದಾದ ಬಾಲಿವುಡ್ ಸಿನಿಮಾ ಸಿಂಗಮ್ ಅಗೇನ್ ಎನ್ನುವ ಸಿನಿಮಾವು ಈಗಾಗಲೇ ಇದೀಗ ವಿಶ್ವದಾದ್ಯಂತ ಬಾಕ್ಸ್ ಆಫೀಸಿನಿಂದ 380 ಕೋಟಿಯ ಸನಿಹ ಕಲೆಕ್ಷನ್ ಅನ್ನು ಮಾಡಿಕೊಂಡಿದೆ. ಸಿನಿಮಾವು ಥಿಯೇಟರ್ಗಳಲ್ಲಿ ನೆಗೆಟಿವ್ ರೆಸ್ಪಾನ್ಸ್ ಅನ್ನು ಕೂಡ ಪಡೆದುಕೊಂಡರೂ ಕೂಡ ಇಷ್ಟು ಕೋಟಿ ಕಲೆಕ್ಷನ್ ಅನ್ನು ಮಾಡಿಕೊಂಡಿದೆ ಈ ಸಿನಿಮಾ. ಸಿನಿಮಾವು ಸರಿಸುಮಾರು 350 ಕೋಟಿ ಬಜೆಟ್ನಲ್ಲಿ ತಯಾರಾಗಿದೆ ಎನ್ನುವ ಮಾಹಿತಿ ಕೂಡ ಇದೆ. ಇದೀಗ ಸಿನಿಮಾದ OTT release date ಅನ್ನು ಸಿನಿಮಾ ತಂಡವು ಕೆಲವೇ ದಿನಗಳಲ್ಲಿ ಅಧಿಕೃತವಾಗಿ ಘೋಷಣೆ ಮಾಡಲಿದ್ದಾರೆ. ಭೂಲ್ ಭುಲಯ್ಯ ಸಿನಿಮಾದ ಮೂರನೇ ಭಾಗ ಕೂಡ ಇದೀಗ ಥಿಯೇಟರ್ಗೆ ರಿಲೀಸ್ ಆಗಿ 370 ಕೋಟಿ ಪ್ಲಸ್ ಕಲೆಕ್ಷನ್ ಅನ್ನು ಮಾಡಿಕೊಂಡಿದೆ. ಈ ಸಿನಿಮಾಕ್ಕೆ ಥಿಯೇಟರ್ಗಳಲ್ಲಿ ಒಂದು ಆವರೇಜ್ ರೆಸ್ಪಾನ್ಸೇ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗಿತ್ತು. ಆದರೆ ಈ ಸಿನಿಮಾವು ಬಜೆಟ್ ಅನ್ನು ನೋಡ್ತಾ ಇದ್ರೆ ಸಿನಿಮಾವು ಈ ಎರಡು ಸಿನಿಮಾಗಳಲ್ಲಿ ಸಿಂಗಮ್ ಅಗೇನ್ ಹಾಗೆ ಭೂಲ್ ಭುಲಯ್ಯ ಸಿನಿಮಾದ ಮೂರನೇ ಭಾಗದಲ್ಲಿ ಈ ಸಿನಿಮಾವೇ ಗೆದ್ದಿದೆ ಎನ್ನಬಹುದು. ಈ ಚಿತ್ರ ಕೂಡ ಕೆಲವೇ ದಿನಗಳಲ್ಲಿ OTTಗೆ ಲಗ್ಗೆ ಇಡಲಿದೆ. ಇನ್ನು ಮಲಯಾಳಂದ ಹೊಸದಾಗಿ ತಯಾರಾಗ್ತಾ ಇರುವ ಬಿಗ್ ಬಜೆಟ್ ಸಿನಿಮಾ ಎಂಬುರಾನ್ ಎನ್ನುವ ಸಿನಿಮಾದ ಚಿತ್ರೀಕರಣ ಇದೀಗ ಭರದಿಂದಲೇ ಸಾಗ್ತಾ ಇದೆ. ಸಿನಿಮಾದಲ್ಲಿ ಶಿವಣ್ಣ ಒಂದು ಪ್ರಮುಖ ಪಾತ್ರದಲ್ಲಿ ನಟಿಸಲಿದ್ದಾರೆ ಎನ್ನುವುದನ್ನು ಅವರೇ ಕನ್ಫರ್ಮ್ ಮಾಡಿದ್ರು. ಆದರೆ ಸಿನಿಮಾದ ಸೆಟ್ಗೆ ಶಿವಣ್ಣ ಜಾಯಿನ್ ಆಗಿದ್ದಾರೆ ಎನ್ನುವುದರ ಕುರಿತು ಅಪ್ಡೇಟ್ ದೊರಕಿಲ್ಲ. ಸಿನಿಮಾವನ್ನು ಪೃಥ್ವಿರಾಜ್ ಸುಕುಮಾರನ್ ಅವರು ಪ್ರಮುಖ ಪಾತ್ರದಲ್ಲಿ ನಟಿಸ್ತಾ ಇದ್ದು, ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ಮೋಹನ್ ಲಾಲ್ ಅವರೊಂದಿಗೆ ಪೃಥ್ವಿರಾಜ್ ಕೂಡ ಕಾಣಿಸಿಕೊಳ್ತಿದ್ದಾರೆ. ಸಿನಿಮಾ ಒಂದು ಬಿಗ್ ಬಜೆಟ್ ಚಿತ್ರವಾಗಿಯೇ ತಯಾರಾಗ್ತಾ ಇದ್ದು, ಮಲಯಾಳಂ ಸಿನಿಮಾ ರಂಗದ ಅತಿ ದೊಡ್ಡ ಬಜೆಟ್ ಚಿತ್ರ ಎನ್ನುವ ಖ್ಯಾತಿಯನ್ನು ಕೂಡ ಈ ಚಿತ್ರವು ಪಡೆದುಕೊಳ್ಳಲಿದೆ. ಇದೀಗ ಈ ಸಿನಿಮಾವನ್ನು ಈ ಹಿಂದೆ ಅಪ್ಡೇಟ್ ಕೊಟ್ಟಂತೆ ಮಾರ್ಚ್ 27ನೇ ಥಿಯೇಟರ್ಗೆ ರಿಲೀಸ್ ಆಗಲಿದೆ ಎನ್ನುವುದನ್ನು ಸಿನಿಮಾ ತಂಡದ ಮೂಲಗಳು ಇದೀಗ ಮತ್ತೊಮ್ಮೆ ಕನ್ಫರ್ಮ್ ಕೂಡ ಮಾಡಿಕೊಂಡಿದೆ.